ಫ್ರೆಂಡ್ಸ್, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ನಾನು ಮಾರ್ಕೆಟ್ಗೆ ಬಂದಿದ್ದೇನೆ.
ಫ್ರೆಂಡ್ಸ್, ಈರುಳ್ಳಿ ಮಾರ್ಕೆಟ್ಗೆ ಬಂದಿದ್ದೇನೆ ನೋಡಿ. ಚೆನ್ನಾಗೈತೆ ರೇಟು.
ಈರುಳ್ಳಿ ಬೆಲೆ ಗೊತ್ತಾಗ್ತದ, ನೋಡೋಣ ಬನ್ನಿ. ಐವತ್ತು ಕೆ ಜಿಗೆ ಆರುನೂರು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕ್ವಿಂಟಲ್ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ ಆಗ್ತದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಇಪ್ಪತ್ತೈದು ರೂಪಾಯಿ. ಈ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಆರುನೂರ ಇಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಏಳ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಾಲ. ಈ ರೀತಿ ಇಂದಿನ ಈರುಳ್ಳಿ ಮಾರ್ಕೆಟ ಬೆಲೆ, onion rate. ಐವತ್ತು ಕೆ ಜಿಗೆ ಏಳ್ನೂರ ಇಪ್ಪತ್ತೈದು ರೂಪಾಯಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಏಳ್ನೂರ ಇಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ, ಚೌದ ಸौ ಪಚಾಸ್ ರೂಪಾಯಿ ಹೋಗುತ್ತೆ. ಅವರ ಇನ್ನೊಂದು ನೋಡೋದಾದರೆ ಐವತ್ತು ಕೆ ಜಿಗೆ ಆರುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಇನ್ ಮುನ್ನೂರು ರೂಪಾಯಿ ಒಂದು ಕ್ವಿಂಟಾಲು. ಮತ್ತು ಫಸ್ಟ್ ಕ್ವಾಲಿಟಿ ನೋಡೋದಾದರೆ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಐವತ್ತು ಕೆ ಜಿಗೆ ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಒಂದು ಕ್ವಿಂಟಾಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಸ್ವಲ್ಪ ಚೇತರಿಕೆ ಆಗಿದೆ ಅಂತ ಅನ್ಬೋದು. ಒಳ್ಳೆಯ ಕ್ವಾಲಿಟಿ ಮತ್ತು ಮಿಕ್ಸ್ ಕ್ವಾಲಿಟಿ ಎಲ್ಲವನ್ನು ರೇಟ್ ಇಂದಿನ ಟೆಂಡರ್ ಮಾರ್ಕೆಟಲ್ಲಿ ಶೇರ್ ಆಗಿದೆ. ಐವತ್ತು ಕೆ ಜಿಗೆ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಅದರಲ್ಲಿ ಕೆಂಪು ಸ್ವಲ್ಪ ಚಿಕ್ಕದು ಒಂದು ಸಾವಿರ ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ ರೇಟ್ ಆಗುತ್ತದೆ. ಐವತ್ತು ಕೆ ಜಿಗೆ ಎಂಟುನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಯಾವ ಯಾವ ರೀತಿ ಇರ್ತದೆ ಅಂದರೆ ಮಿಕ್ಸ್ ಇದ್ದಿದ್ದು ಸ್ವಲ್ಪ ರೇಟ್ ಕಮ್ಮಿ, ಫ್ರೆಸ್ಸು ದಪ್ಪ ಡ್ರೈ ಒಂದೇ ಕ್ವಾಲಿಟಿ ಸೇಮ್ ಇದ್ದಿದ್ದು ನೋಡೋದಾದರೆ ಈ ರೇಟ ಒಂದೊಂದು ಒಂದೊಂದು ಸಪ್ರೇಟ್ ಸಪ್ರೇಟ ರೇಟನ್ನು ಟೆಂಡರ್ ಆಗಿದ್ದ ರೇಟನ್ನು ಇಂದಿನ ಮಾರುಕಟ್ಟೆ ಇದು ಆಗುತ್ತದೆ. ಲಾಸ್ಟ್ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಇಂದಿನ ಯಶವಂತಪುರ ಮಾರುಕಟ್ಟೆ ಬೆಲೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು, ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಾಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಾಲು ಈ ಈರುಳ್ಳಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸು ನೋಡೋದಾದರೆ, ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಬೆಂಗ್ ಬಿಜಾಪುರದಲ್ಲಿ ನೋಡೋದಾದರೆ ಲಾಸ್ಟ್ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ದಪ್ಪ ಈರುಳ್ಳಿ ಚೆನ್ನಾಗಿದ್ದಿದ್ದು, ಒಳ್ಳೆ ಕ್ವಾಲಿಟಿ. ಗರಿಷ್ಠ ಕನಿಷ್ಠ ಈ ರೀತಿ ರೇಟ ಟೆಂಡರ್ ಆಗಿದೆ. ಬೆಳಗಾವಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು ಮತ್ತು ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಬೆಳಗಾವಿ ರೇಟು ಟೆಂಡರ್ ಆಗಿದೆ. ಬಿಜಾಪುರ, ಬೆಳಗಾವಿ ಆಯಿತು. ಮತ್ತು ಇನ್ನೊಂದು ನೋಡೋದಾದರೆ ಮೈಸೂರಲ್ಲಿ ನೋಡೋಣ ಬನ್ನಿ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಮತ್ತು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ತನಕ ಇದೆ ಮೈಸೂರಲ್ಲಿ. ಮತ್ತು ಧಾರವಾಡದಲ್ಲಿ ನೋಡೋಣ ಬನ್ನಿ. ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಮತ್ತು ಮಧ್ಯಮ ನೋಡೋದಾದರೆ ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡೋದಾದರೆ. ಇಂದಿನ ಮಾರುಕಟ್ಟೆ ಬೆಲೆ ರಾಯಚೂರಲ್ಲಿ ನೋಡೋಣ ಬನ್ನಿ. ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಟೆಂಡರ್ ಮಾರ್ಕೆಟ್ ಆಗಿದೆ. ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಇಂದಿನ ಮಾರುಕಟ್ಟೆ. ಒಂಬೈನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ತನಕ ಆಗಿದೆ ಇಂದಿನ ರೇಟ್. ಮಧ್ಯಮ ನೋಡೋದಾದರೆ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ, ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಒಂಬೈನೂರು ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಇದೆ ಇಂದಿನ ಟೆಂಡರ್ ಮಾರ್ಕೆಟ್. ಮತ್ತು ಸಾಂಗ್ಲಿಯಲ್ಲಿ ನೋಡೋಣ. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಐದುನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ सोलह सौ रुपये है, सत्रह सौ रुपये कुंटल है, चौदह सौ रुपये कुंटल है। मैं सोलापुर में देखेंगे, सोलापुर में देखेंगे तो एक हज़ार रुपये के एक कुंटल और ये देखेंगे तो चौबीस रुपये के एक कुंटल, दो हज़ार चार सौ रुपये का एक कुंटल ये ಈರುಳ್ಳಿ आप देखने वाला तो। और बीच में का देखेंगे तो आठ सौ पचास, ग्यारह सौ पचास, बारह सौ पच्चीस रुपये, सोलह सौ पचास ऐसा ರೇಟ್ है ಇಂದಿನ ಸೋಲಾಪುರದಲ್ಲಿ. ಒಳ್ಳೆಯ ರೇಟ ಅಂತ ಅನ್ಬೋದು. ಈ ಎಲ್ಲ ಈರುಳ್ಳಿ ಮಾರ್ಕೆಟ್ ಬೆಲೆ ಟೆಂಡರ್ ಆಗಿರುವ ರೇಟನ್ನು ನಾನು ಶೇರ್ ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಮತ್ತು.